Hi friends, welcome back to Yakshith Natural Vlogs YouTube channel. ಹೇಗಿದ್ದೀರಾ ಫ್ರೆಂಡ್ಸ್? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಇವತ್ತು ಫ್ರೈಡೇ, ಸೊ ಮಾರ್ನಿಂಗಿಂದ ನಾನು ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಲಾಗ್ನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಫ್ರೆಂಡ್ಸ್ ಇವಾಗ ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್, ಮೊದಲಿಗೆ ನಾನಿಲ್ಲಿ ಕಿಚನಿಗೆ ಬಂದಿದ್ದೀನಿ. ಇನ್ನು ಆಚೆ ಎಲ್ಲ ಬಾಗಿಲಿಗೆಲ್ಲ ನೀರು ಹಾಕಿ ಬಾಗಿಲನ್ನ ಒರೆಸಿ ಅಮ್ಮ ರಂಗೋಲಿ ಹಾಕ್ತಾ ಇದ್ದಾರೆ. ಹಾಗೆ ನೀರು ಸಹ ಬಿಟ್ಟಿದ್ರು ಇವತ್ತು, ಅಮ್ಮ ನೀರು ಹಿಡಿತಾ ಇದ್ದಾರೆ. ಹಾಗೆ ನನ್ನ ತಂಗಿ ಡ್ಯೂಟಿಗೆ ಹೋಗಲಿಕ್ಕೆ ಫ್ರೆಶ್ ಅಪ್ ಆಗ್ತಾಯಿದ್ಲು. ಅಷ್ಟರಲ್ಲಿ ನಾನು ಅವಳಿಗೆ ಮಧ್ಯಾಹ್ನ ಊಟಕ್ಕೂ ಸಹ ಆಗುತ್ತೆ, ಹಾಗೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ಸಹ ಆಗುತ್ತೆ ಅಂತೇಳಿ ನಾನಿವತ್ತು ಚಪಾತಿ ಹಾಗೆ ಮುಳುಗಾಯಿ, ಅವರೆಕಾಳು, ಆಲೂಗೆಡ್ಡೆನ ಹಾಕಿ ನಾನು ಪಲ್ಯನೂ ಸಹ ಮಾಡ್ತಾಯಿದ್ದೀನಿ. ಈ ಪಲ್ಯ ರೈಸಿಗೂ ಸಹ ಚೆನ್ನಾಗಿರುತ್ತೆ. ಸೊ ಆಫ್ಟರ್ನೂನು ರೈಸ್ ಮಾಡಿಕೊಂಡ್ರೆ ಆಯಿತು. ಹಾಗೆ ಎರಡೆರಡು ಕೆಲಸ ಮಾಡೋದು ತಪ್ಪುತ್ತೆ. ಅಂದರೆ ಇವಾಗ ಬ್ರೇಕ್ಫಾಸ್ಟು ಮತ್ತು ಮಧ್ಯಾಹ್ನ ಅಡುಗೆ ಮಾಡೋದು ಡಬಲ್ ಕೆಲಸ ಅಲ್ವಾ? ಸೊ ಹಾಗಾಗಿ ಇದನ್ನೇ ಮಧ್ಯಾಹ್ನ ರೈಸಿಗೂ ಸಹ ತಿನ್ಕೋಬೋದು. ಸೊ ಮೊದಲಿಗೆ ಇದನ್ನು ನಾನು ಪ್ಯಾನಿಗೆ ತೊಗೊಂಡಿದ್ದೀನಿ. ಫ್ರೈಯಿಂಗ್ ಪ್ಯಾನಿಗೆ ಸ್ವಲ್ಪ ಎಣ್ಣೆನ ಹಾಕಿ ಅದಕ್ಕೆ ನಾನಿಲ್ಲಿ ಶೇಂಗಾ ಹಾಗೆ ಕಡಲೆಬೇಳೆ, ಉದ್ದಿನಬೇಳೆ, ಧನಿಯಾ ಹಾಗೆ ಚಕ್ಕೆ, ಲವಂಗನ ತೊಗೊಂಡಿದ್ದೀನಿ. ಇದನ್ನು ನಾನು ಎಣ್ಣೆಯೊಂದಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇದನ್ನು ಒಂದು ಒಂದರಿಂದ ಒಂದು ಎರಡು ನಿಮಿಷ ನಾವು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಯಾಕೆಂದರೆ ಕಲ್ಲರ್ ಸಹ ಚೇಂಜ್ ಆಗುತ್ತಲ್ವ. ಹಾಗೆ ನಾನಿಲ್ಲಿ ಜೀರಿಗೆನೂ ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಎಲ್ಲವೂ ಹಾಕಿದಂಥ ಪದಾರ್ಥಗಳೆಲ್ಲವೂ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೆ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ ಎಣ್ಣೆಯೊಂದಿಗೆ. ಅದಾದಮೇಲೆ ನೋಡಿ ಇವಾಗ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ಸೊ ಕಲರ್ ಚೇಂಜ್ ಆದಮೇಲೆ ಅದನ್ನು ನಾವು ನಾನು ತೆಗೆದಿಟ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಇನ್ನೊಂದು ಕಡೆ ನಾನು ಜಾರಲ್ಲಿ ತೆಂಗಿನಕಾಯಿ ಹಾಗೆ ಹುಣಸೆಹಣ್ಣನ್ನ ತೊಗೊಂಡಿದ್ದೀನಿ. ಇಲ್ಲಿ ನಾನು ಒಂದು ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನ ತೊಗೊಂಡಿದ್ದೀನಿ. ಹಾಗೆ ಹಸಿ ತೆಂಗಿನಕಾಯಿ ತುರಿ ಜೊತೆಗೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪನ್ನು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಲಿ ತೊಗೊಂಡಿದ್ದೀನಿ. ಜೊತೆಗೆ ಇದಕ್ಕೆ ಬೆಳ್ಳುಳ್ಳಿ ಹಾಗೆ ಶುಂಠಿ, ಶುಂಠಿ ಸ್ವಲ್ಪ ದೊಡ್ಡ ಸೈಜಲ್ಲೇ ತೊಗೊಂಡಿದ್ದೀನಿ ನೋಡಿ, ಇಷ್ಟು ಶುಂಠಿನ ತೊಗೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಈಗ ನಾನು ಬೆಳ್ಳುಳ್ಳಿನೂ ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ದೊಡ್ಡ ಸೈಜಿನಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೆ ಎರಡು, ಸೊ ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ನಾನು ಇಲ್ಲಿ ಎರಡು ಟೊಮೊಟೊದಲ್ಲಿ ಒಂದು ಟೊಮೊಟೊನ ನಾನು ಮಸಾಲೆ ರುಬ್ಕೊಳ್ಳಿಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇದಕ್ಕೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರನ ನೀವು ಸೇರಿಸ್ಕೊಳ್ಳಿ. ಜಾಸ್ತಿ ಖಾರ ತಿನ್ನೋರು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಆ್ಯಡ್ ಮಾಡ್ಕೊಬೋದು. ಈಗ ನನಗೆ ಎಷ್ಟು ಖಾರ ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ನಾನಿಲ್ಲಿ ಅರ್ಧ ಟೇಬಲ್ ಸ್ಪೂನಷ್ಟು ಅರಶಿನ ಸಹ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ನಾವು ಎಣ್ಣೆಯೊಂದಿಗೆ ಫ್ರೈ ಮಾಡ್ಕೊಂಡಂಥ ಉದ್ದಿನಬೇಳೆ, ಕಡಲೆಬೇಳೆ, ಧನ್ಯ ಅವನ್ನೆಲ್ಲ ಸಹ ಆ್ಯಡ್ ಮಾಡಿಕೊಂಡು ಇದಕ್ಕೆ ವಾಟರ್ನ ಆ್ಯಡ್ ಮಾಡಿ ರುಬ್ಕೊಳ್ತೀನಿ. ಜೊತೆಗೆ ಇಲ್ಲಿ ಒಲೆ ಮೇಲೆ ನಾನು ಒಂದು ಪಾತ್ರೆಯನ್ನು ಇಟ್ಟು ಅದಕ್ಕೆ ನಾನಿಲ್ಲಿ ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಅದ ನಂತರದಲ್ಲಿ ನಾನು ಇದಕ್ಕೆ ಎಣ್ಣೆ ಬಿಸಿ ಆದಮೇಲೆ ಹೆಚ್ಚಿಕೊಂಡಿರುವಂಥ ಟೊಮೊಟೊ, ಈರುಳ್ಳಿನೂ ಸಹ ಆ್ಯಡ್ ಮಾಡಿಕೊಂಡು ಇದಕ್ಕೆ ನಾನು ಕರ್ಬೇವಿನ ಸೊಪ್ಪನ್ನು ಸಹ ಆ್ಯಡ್ ಮಾಡಿ ಎಣ್ಣೆಯೊಂದಿಗೆ ಚೆನ್ನಾಗಿ ಒಂದು ಮೂರರಿಂದ ನಾಲ್ಕು ನಿಮಿಷಗಳ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನಾವು ಯಾವುದೇ ಒಂದು ಅಡುಗೆ ಮಾಡುವಾಗ ಈರುಳ್ಳಿ ಟೊಮೊಟೊ ಒಗ್ಗರಣೆ ಮಾಡಿದಾಗ ಎಣ್ಣೆ ಮತ್ತು ಟೊಮೊಟೊ ಸಾರಿ ಟೊಮೊಟೊ ಮತ್ತು ಈರುಳ್ಳಿ ಎಣ್ಣೆಯೊಂದಿಗೆ ಚೆನ್ನಾಗಿ ಫ್ರೈ ಆದಾಗ ಒಂದು ಒಳ್ಳೆ ರುಚಿ ಬರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ಲಿಡ್ನ ಕ್ಲೋಸ್ ಮಾಡಿ ನಾನು ಚಟ್ನಿನ ರುಬ್ಕೊಳ್ಳೋಣ ಅಂತೇಳಿ ಲಿಡ್ನ ಕ್ಲೋಸ್ ಮಾಡಿ ರುಬ್ಕೊಳ್ಳೋ ಅಷ್ಟರಲ್ಲಿ ಇಲ್ಲಿ ಫ್ರೈನೂ ಸಹ ಆಗಿತ್ತಲ್ವ. ಹಾಗೆಯೇ ಸ್ವಲ್ಪ ಅವರೆಕಾಳು ಜೊತೆಗೆ ಹೆಚ್ಚಿಟ್ಕೊಂಡಿರುವಂಥ ಮುಳುಗಾಯಿ ಮತ್ತು ಆಲೂಗೆಡ್ಡೆನ ಸೇರಿಸ್ಕೊಂಡು ನಂತರದಲ್ಲಿ ಚಟ್ನಿ ರುಬ್ಕೊಳ್ಳೋಣ ಅಂತ ಫಸ್ಟ್ ಇದನ್ನು ಫ್ರೈ ಮಾಡ್ಕೊಳ್ಳಿಕ್ಕೆ ಹಾಕ್ತಾಯಿದ್ದೀನಿ. ಮಧ್ಯೆ ಮಧ್ಯೆ ನಾವು ಅದನ್ನು ಇದನ್ನು ಎರಡು ಮಾಡೋದ್ರಿಂದ ನಮಗೆ ಟೈಮು ಕೂಡ ಸೇವ್ ಆಗುತ್ತಲ್ವ. ಸೊ ಹಾಗಾಗಿ ಇವಾಗ ಫಸ್ಟ್ ಇದನ್ನು ಹ್ಯಾಂಡ್ ಮಾಡಿಕೊಂಡು ಇದನ್ನು ಸ್ವಲ್ಪ ಎಣ್ಣೆಯೊಂದಿಗೆ ಈ ಕಡೆ ಫ್ರೈ ಮಾಡ್ತಾ ಆ ಕಡೆ ಚಟ್ನಿನೂ ಸಹ ರುಬ್ಕೋಬೋದು. ಕೆಲಸ ನಮಗೆ ಆವಾಗ ಈಸಿ ಅನಿಸುತ್ತೆ. ಸೊ ಹಾಗಾಗಿ ಇವಾಗ ನೋಡಿ ತರಕಾರಿಗಳನ್ನ ಮುಳುಗಾಯಿ ಮತ್ತು ಆಲೂಗೆಡ್ಡೆನೂ ಸಹ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇದನ್ನು ಆ್ಯಡ್ ಮಾಡ್ಕೊಂಡಿದ್ದ ನಂತರದಲ್ಲಿ ನಾನು ಇದಕ್ಕೆ ಉಪ್ಪನ್ನು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನ ಹಾಕ್ಕೊಂಡು ಮತ್ತೊಮ್ಮೆ ಇದನ್ನು ನಾನು ಐದು ನಿಮಿಷಗಳ ಕಾಲ ಎಣ್ಣೆಯೊಂದಿಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಆವಾಗ ಹಾಗೇನೆ ಫ್ರೆಂಡ್ಸ್, ನಾನು ಇದನ್ನು ಕುಕ್ಕರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಕುಕ್ಕರಿಗೆ ಹಾಕ್ಕೊಂಡು ನಾನು ಎರಡು ವಿಸಲ್ ಬರೆಸ್ಕೊಳ್ತೀನಿ. ಯಾಕೆಂದರೆ ಟೈಮು ಕೂಡ ಸೇವ್ ಆಗುತ್ತೆ, ಬೇಗನೆ ಪಲ್ಯ ಕೂಡ ರೆಡಿ ಆಗುತ್ತಲ್ವ. ಸೊ ಹಾಗಾಗಿ ನಾನಿಲ್ಲಿ ಉಪ್ಪನ್ನು ಸಹ ಹಾಕ್ಕೊಂಡು ಹಾಗೆ ಚಟ್ನಿನೂ ಸಹ ರುಬ್ಕೊಳ್ಳೋಣ ಅಂತೇಳಿ ಇವಾಗ ಚಟ್ನಿನೂ ಸಹ ರುಬ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಎಲ್ಲ ಹಾಕಿರುವಂಥ ಎಲ್ಲವೂ ನುಣ್ಣಗೆ ಹಾಕಬೇಕು. ಅಲ್ಲಿವರೆಗೆ ನಾನು ಮಿಕ್ಸಿ ಜಾರಲ್ಲಿ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ಇದನ್ನು ರುಬ್ಬಿದ ನಂತರದಲ್ಲಿ ನಾನು ಏನು ಎಣ್ಣೆಯೊಂದಿಗೆ ಫ್ರೈ ಮಾಡ್ಕೊಳ್ತಾ ಇದ್ನಲ್ವ ಮುಳುಗಾಯಿ, ಅವರೆಕಾಳು, ಆಲೂಗೆಡ್ಡೆ, ಅದಕ್ಕೆ ನಾನು ಇವಾಗ ಚೆನ್ನಾಗಿ ಮತ್ತೊಮ್ಮೆ ಮಿಕ್ಸ್ ಮಾಡಿಬಿಟ್ಟು ಈಗ ನಾನು ಚಟ್ನಿನೂ ಸಹ ಆ್ಯಡ್ ಮಾಡಿಕೊಂಡು ಇದಕ್ಕೆ ಎಷ್ಟು ಬೇಕೋ ಅಷ್ಟು ವಾಟರ್ನ ಸಹ ನಾನು ಆ್ಯಡ್ ಮಾಡಿ ಜೊತೆಗೆ ಮತ್ತೊಂದು ಸಲ ನಾನು ಉಪ್ಪನ್ನು ಸಹ ಆ್ಯಡ್ ಮಾಡಿ ಇದಕ್ಕೆ ವಾಟ್ರನ್ನು ಸಹ ಸೇರಿಸ್ಕೊಳ್ತೀನಿ. ನಾನು ಎಷ್ಟು ಬೇಕೋ ಅಷ್ಟು ವಾಟ್ರನ್ನು ಸಹ ಸೇರಿಸ್ಕೊಂಡ್ಬಿಟ್ಟು ನಾನು ಇದಕ್ಕೆ ಆ ಲಿಡ್ನ ಕ್ಲೋಸ್ ಮಾಡಿ ನಾನು ಎರಡು ವಿಸಲ್ನ ಬರೆಸ್ಕೊಳ್ತೀನಿ. ಆವಾಗ ಪಲ್ಯ ಸೂಪರಾಗಿ ರೆಡಿಯಾಗಿರುತ್ತೆ. ಸೊ ಹಾಗಾಗಿ ನೋಡಿ ಇವಾಗ ಚಟ್ನಿನೂ ಸಹ ಸೇರಿಸ್ಕೊಂಡಿದ್ದೀನಿ. ಜಾರಿ ಸುತ್ತ ಮೆತ್ಕೊಂಡಿರುತ್ತಲ್ವ ಚಟ್ನಿ, ಅದಕ್ಕೂ ಸಹ ಸ್ವಲ್ಪ ವಾಟರ್ನ ಆ್ಯಡ್ ಮಾಡಿ ಅದನ್ನು ಸಹ ನೀಟಾಗಿ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ ಮತ್ತೊಮ್ಮೆ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಸ್ವಲ್ಪ ನಾನು ಜಾಸ್ತಿ ಕ್ವಾಂಟಿಟಿಲಿ ಈ ಪಲ್ಯನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಆಫ್ಟರ್ನೂನಿಗೂ ಸಹ ರೈಸ್ ಮಾಡಿಕೊಂಡ್ರೆ ಸಾಕು ಆಗುತ್ತೆ ಅಂತೇಳಿ. ಹಾಗೆ ಇನ್ನು ನನ್ನ ಮಗನೂ ಸಹ ಎದ್ದಿದ್ದ ಅಷ್ಟರಲ್ಲಿ, ಹಾಗೆ ನಮ್ಮ ಅಮ್ಮ ಅವನ್ನ ಸುಧಾರಿಸ್ತಾ ಇದ್ದರು. ಈಗ ನಾನು ನೋಡಿ ಲಿಡ್ನ ಕ್ಲೋಸ್ ಮಾಡಿದ್ದೀನಿ.
ಕ್ಲೋಸ್ ಮಾಡಿಬಿಟ್ಟು ಇನ್ನು ಕಿಚನ್ ಸ್ವಲ್ಪ ಅಲ್ಲಿ ಇಲ್ಲಿ ಇದ್ದಂಥ ಪಾತ್ರೆಗಳೆಲ್ಲ ತೆಗೆದು ಹಾಗೆ ವಾಶ್ ಮಾಡ್ಲಿಕ್ಕೆ ಹಾಕೊಳ್ಳುವಂಥ ಪಾತ್ರೆಗಳನ್ನು ವಾಶ್ ಮಾಡ್ಲಿಕ್ಕೆ ಹಾಕ್ಕೊಂಡು ಎಲ್ಲವನ್ನು ಸಹ ನಾನು ತೊಳಿಲಿಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಕಿಚನ್ನು ಕ್ಲೀನ್ ಆಗಿಬಿಡ್ಬೇಕು, ಇನ್ನೇನು ಚಪಾತಿ ಮಾಡೋಕ್ಕೂ ಸಹ ರೆಡಿ ಮಾ ಚಪಾತಿ ಮಾಡಬೇಕಲ್ವ ನೆಕ್ಸ್ಟ್ ಸ್ಟೆಪ್ಪು. ಅದಕ್ಕೆ ಮತ್ತೆ ಕಿಚನ್ನ ಕ್ಲೀನಾಗಿ ಕಸ ಹೊಡ್ಕೊಂಬಿಟ್ಟು ಹಾಗೆ ತರಕಾರಿ ಹೆಚ್ಚಿದಂಥ ವೇಸ್ಟ್ ತರಕಾರಿ ಇದ್ವಲ್ಲ, ಮುಳುಗೇಲಿ ಹುಳ ಆಗಿರುವಂಥದ್ದು ಹುಳ ಆಗಿರುವಂಥದ್ದನ್ನ ಬಿಸಾಡಿರ್ತೀವಲ್ಲ ಅದೆಲ್ಲ ನಾನು ನೀಟಾಗಿ ತೆಗೆದು ಕಸನೆಲ್ಲ ಹೊಡ್ಕೊಂಡು ಹಾಗೆ ನನ್ನ ಮಗನಿಗೂ ಸಹ ಶೀತ ಜಾಸ್ತಿ ಆಗಿಬಿಟ್ಟಿದೆ. ಶೀತ ಕೆಮ್ಮು ಈ ವೆದರೇ ಹಾಗೆ ಅನಿಸುತ್ತೆ. ಹಾಗಾಗಿ ಅವನಿಗೆ ಬ ಬಿಸಿನೀರನ್ನ ಕುಡಿಸ್ತಾ ಇದ್ದೀನಿ ನಾನು. ಈಗ ಸ್ವಲ್ಪ ಕಂಟ್ರೋಲಿಗೆ ಆಗಿದೆ, ಪರವಾಗಿಲ್ಲ, ಈಗ ಆರಾಮಾಗಿದ್ದಾನೆ. ಅದಾದಮೇಲೆ ಇವಾಗ ನಾನು ಚಪಾತಿನ ಮಾಡ್ಕೊಳ್ತಾ ಇದ್ದೀನಿ. ಚಪಾತಿನ ಬೇಗ ಲಟ್ಟಿಸ್ಬಿಡೋಣ ಅಂತೇಳಿ ಸ್ವಲ್ಪ ಬೇಗ ಕೆಲಸ ಮುಗಿಸಿದ್ರೆ ನನಗೂ ಸಹ ಈಸಿ ಅನಿಸುತ್ತೆ. ಯಾಕೆ ನನ್ನ ಮಗನಿಗೆ ಅವನಿಗೂ ಸಹ ಬ್ರೇಕ್ಫಾಸ್ಟ್ ಮಾಡಿಸ್ಬೇಕು, ಹಾಗೆ ಮೆಡಿಷನ್ಸ್ ಹಾಕಬೇಕು ಸಿರಪ್ಗಳನ್ನ. ಹಾಗಾಗಿ ಹಾಗೆ ನೋಡಿ ಇವಾಗ ಲಿಡ್ನ ಕ್ಲೋಸ್ ಮಾಡಿದಲ್ವ, ಅದ್ರ ಪಾಡಿಗೆ ಅದು ಬೇಯ್ಕೊಳ್ತಾ ಇದೆ. ಜೊತೆಗೆ ನಾನಿಲ್ಲಿ ಚಪಾತಿನ ನಾನಿಲ್ಲಿ ಎಣ್ಣೆ ಹಾಕದೆ ನೀರನ್ನ ಹಾಕಿ ನಾನಿಲ್ಲಿ ಚಪಾತಿನ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಾನು ಚಪಾತಿಗೆ ನೀರನ್ನ ಹಾಕ್ಕೊಳ್ತಾ ಇಲ್ಲ, ಹಂಚಿಗೆ ಅಷ್ಟೇ. ಒಂದು ಮೂರು ಚಪಾತಿ ಹಾಕಿದ ನಂತರದಲ್ಲಿ ನಾನು ಹಂಚಿಗೆ ಚ ಹಂಚಿಗೆ ನೀರನ್ನ ಹಾಕಿಬಿಟ್ಟು ಚಪಾತಿನ ಮಾಡ್ಕೊಳ್ತೀನಿ. ತುಂಬಾ ಚೆನ್ನಾಗಿ ಪುಲ್ಕ ಥರ ಬರುತ್ತೆ, ಚೆನ್ನಾಗಿರುತ್ತೆ. ಎಣ್ಣೆನ ಇವಾಗಂತೂ ಈ ವೆದರ್ ನೋಡ್ತಾ ಇದ್ದರೆ ನಮಗೆ ಕೆಮ್ಮು ಶೀತ ಎಲ್ಲನೂ ಬರ್ತಿದೆ. ಅದರಲ್ಲೂ ಇವಾಗ ಕೋವಿಡ್ ಸ್ಪ್ರೆಡ್ ಆಗ್ತಾ ಇದೆ ಅಂತ ಬೇರೆ ಹೆದರಿಸ್ತಾ ಇದ್ದಾರೆ. ಆದಷ್ಟು ನಾವು ಎಣ್ಣೆನ ಉಪಯೋಗಿಸೋದು ಕಮ್ಮಿ ಮಾಡಿದ್ರೆ ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆ ಫ್ರೆಂಡ್ಸ್, ಈಗ ಎರಡು ವಿಸಲ್ ಆಯಿತು, ನಾನು ಲಿಡ್ನ ಕೂಡ ಓಪನ್ ಮಾಡಿದ್ದೀನಿ ನೋಡಿ. ಫೈನಲಿ ಪಲ್ಯ ಕೂಡ ಅವರೆಕಾಳಿನ ಪಲ್ಯ ಕೂಡ ರೆಡಿ ಆಯಿತು ಚಪಾತಿಯೊಂದಿಗೆ. ಹಾಗೆ ನನ್ನ ಬ್ರೇಕ್ಫಾಸ್ಟ್ನ ನಾನು ಮುಗಿಸ್ಬೇಕು ಮುಗಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಷ್ಟರಲ್ಲಿ ಹಾಗೆ ನನ್ನ ಮಗನಿಗೆ ಪಾಲಕ್ಕು ಹಾಗೆ ಮೆಂತ್ಯ ಸೊಪ್ಪನ್ನ ಹಾಕಿಬಿಟ್ಟು ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪಾಲಕ್ ಸೊಪ್ಪು ತುಂಬಾ ಹೇ ತುಂಬಾ ಒಳ್ಳೆಯದು ನಮ್ಮ ದೇಹಕ್ಕೆ ಅಂತಲೇ ಹೇಳ್ಬೋದು. ಚಿ
ಬ್ರೇಕ್ಫಾಸ್ಟಿಗೆ ರೆಡಿ ಆಯಿತು, ಪಲ್ಯ ರೆಡಿಯಾಗಿದೆ, ಚಪಾತಿನೂ ರೆಡಿಯಾಗಿದೆ. ಸೊ ನನ್ನ ಬ್ರೇಕ್ಫಾಸ್ಟ್ನ ನಾನು ಮುಗಿಸ್ಕೋಬೇಕು. ಮನೇಲಿ ಎಲ್ರದ್ದು ಅಂದರೆ ಅಪ್ಪ, ತಮ್ಮ, ಸರಿ ನಮ್ಮ ಅಪ್ಪಾಜಿನ ತಂಗಿದ ಬ್ರೇಕ್ಫಾಸ್ಟ್ ಮುಗ್ದಿದೆ, ಉಳ್ದವ್ರು ಊಟ ಮಾಡ್ಕೋಬೇಕು ಬ್ರೇಕ್ಫಾಸ್ಟ್ನ. ಹಾಗೆ ಫ್ರೆಂಡ್ಸ್, ಈಗ ನಾನು ನನ್ನ ಮಗನಿಗೆ ಪಾಲಕ್ ಸೊಪ್ಪು ಮತ್ತು ಸ್ವಲ್ಪ ಮೆಂತ್ಯ ಸೊಪ್ಪನ್ನ ಹಾಕ್ಬಿಟ್ಟು ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಪಾಲಕ್ ಮೆಂತ್ಯ ಚಪಾತಿ. ಸೊ ಅದನ್ನೇ ನಾನೀಗ ಸೊಪ್ಪನ್ನ ಬೇಯ್ಸೋಕೆ ಹಾಕೊಂಡಿದ್ದೀನಿ. ಮೆಂತ್ಯ ಮತ್ತು ಪಾಲಕ್ನ ಸ್ವಲ್ಪ ಉಪ್ಪು ನೀರನ್ನ ಹಾಕಿ ಬೇಯಕ್ಕೆ ಹಾಕೊಂಡಿದ್ದೀನಿ. ಸೊ ನನ್ನ ಮಗ ಮಲಗಿದ್ದಾನೆ. ಸೊ ಅವ್ನಿಗೆ ಎದ್ಮೇಲೆ ನಾನು ಅದು ಯಾವ ಚಪಾತಿನೇ ತಿನ್ನಿಸ್ತೀನಿ, ಅದು ಒಂದೊಳ್ಳೆ ಪ್ರೋಟೀನ್ ಸಿಗುತ್ತೆ. ಸೊ ಹಾಗಾಗಿ ಸ್ವಲ್ಪ ದಿವಸದಿಂದ ಅಂದರೆ ನಿನ್ನೆ ಮೊನ್ನೆ ಎಲ್ಲ ಮಳೆ ಆಗಿತ್ತಲ್ವ, ಸೊ ಬಿಸಿಲೇ ಇರಲಿಲ್ಲ. ಯಪ್ಪ ಬಿಸಿಲಿಲ್ಲದೆ ಬಟ್ಟೆನೆಲ್ಲ ನೆನ್ನೆ ವಾಶ್ ಮಾಡಾಕಿದ್ವಿ. ನೆನ್ನೆ ಫುಲ್ ಡೇ ಬಿಸಿಲಿರಲಿಲ್ಲ. ಸೊ ಸದ್ಯಕ್ಕೆ ಇವಾಗ ಒಣಹಾಕಿದ್ದೀವಿ. ಈಗ ಕರ್ಬೇವಿನ ಗಿಡ ಫ್ರೆಂಡ್ಸ್ ತುಂಬಾ ಹಾಳಾಗಿದೆ. ಇದಕ್ಕೆ ಔಷಧಿ ನನಗೆ ಗೊತ್ತಿಲ್ಲ, ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ. ಇನ್ನು ಎಲೆ ನೀವು ನೋಡ್ಬೋದು, ಎಲೆ ಅಂತೂ ತುಂಬಾ ಚೆನ್ನಾಗಾಗಿದೆ ಎಲೆ.
ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಬಟ್ಟೆ ಒಗ್ದು ಒಣ ಹಾಕಿದ್ವಿ ಫ್ರೆಂಡ್ಸ್. ಇವಾಗ ಸ್ವಲ್ಪ ಬಿಸಿಲು ಬಂದಿದೆ, ಬಟ್ಟೆ ಒಣಗಿದ್ರೆ ಸಾಕು. ಯಾಕೆಂದರೆ ನಿನ್ನೆ ಮೊನ್ನೆಲ್ಲ ಒಳ್ಳೆ ಮಳೆ ಬರ್ ಬಂತು. ಸೊ ನಿಮ್ಮ ಸೈಡೂ ಸಹ ಮಳೆ ಬಂತ ಏನಂತ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ. ಸೊ ಈಗ ಸೊಪ್ಪನ್ನು ಬೇಯಕ್ಕೆ ಹಾಕಿದ್ದೀನಿ, ಅದು ಬೇಯ್ತಾ ಇದೆ. ಇನ್ನು ಮೆಣಸಿನ್ಕಾಯಿ ಆವತ್ತು ನನ್ನ ವೀಡಿಯೋ ಲಾಗಲ್ಲಿ ನಾನು ಶೇರ್ ಮಾಡಿದ್ನಲ್ವ, ಇವಾಗಲೂ ಸಹ ಚೆನ್ನಾಗಿ ಬಿಡ್ತಾ ಇದೆ ಮೆಣಸಿನ್ಕಾಯಿದು ಗಿಡ. ಆ ಮೆಣಸಿನ್ಕಾಯಿನ ನೀವು ನೋಡ್ಬೋದು, ಚೆನ್ನಾಗಿ ಬಿಟ್ಟಿದೆ ಅಂತೇಳಿ. ತುಂಬಾ ಚೆನ್ನಾಗಿ ಮೆಣಸಿನ್ಕಾಯಿ ಬಿಡ್ತಾ ಇದೆ ನೋಡಿ.
ಹಾಗೆ ಫ್ರೆಂಡ್ಸ್, ನಾನು ಆಗಲೇ ಸಹ ಹೇಳಿದ್ನಲ್ವ, ಇದು ಅಮ್ಮ ಇವತ್ತಿನ <laughs> ಬಾಗಿಲಿಗೆ ರಂಗೋಲಿ ಹಾಕಿದ್ದಾರೆ. ಈ ರೀತಿ ರಂಗೋಲಿ ಹಾಕಿದ್ದಾರೆ ತುಳಸಿಗಟ್ಟೆ ಸುತ್ತ ಹಾಗೆ ಮನೆ ಮುಂದೆ. ಜೊತೆಗೆ ಫ್ರೆಂಡ್ಸ್, ನನ್ನ ಮಗನಿಗೆ ಪಾಲಕ್ ಸೊಪ್ಪಿಂದು ಚಪಾತಿ ಮಾಡೋಣ ಅಂತೇಳಿ, ಚಿಕ್ಕ ಮಕ್ಕಳಿಗೆ ಇದರಲ್ಲಿ ಎ ಮತ್ತು ಐರನ್ ಕಂಟೆಂಟು ಎ ಮತ್ತು ಜಾಸ್ತಿ ಸತ್ವಗಳಿರುತ್ತೆ ಪಾಲಕ್ ಸೊಪ್ಪಲ್ಲಿ. ಮಕ್ಕಳಿಗೆ ಗ್ಲೋಯಿಂಗ್ ಸ್ಕಿನ್ನಿಗೆ, ಹಾಗೆ ಇದು ಮಕ್ಕಳಿಗೆ ಗ್ಯಾಸ್ಟ್ರಿಕ್ ಆಗದಂತೆ ತಡೆಯುತ್ತೆ, ಹಾಗೆ ಹೈಡ್ರೇಟ್ನ ಮೇಂಟೈನ್ ಮಾಡುತ್ತೆ ದೇಹದಲ್ಲಿ, ಅಂದರೆ ನೀರಿನ ಅಂಶ ಕಡಿಮೆ ಆಗದೆ ರೀತಿಯಲ್ಲಿ ನೋಡ್ಕೊಳ್ಳುತ್ತೆ. ಜೊತೆಗೆ ಮಕ್ಕಳಿಗೆ ಹೊಟ್ಟೆಗಳಲ್ಲಿ ಹುಳ ಆಗದೆ ಇರೋ ರೀತಿಯಲ್ಲಿ ನೋಡ್ಕೊಳ್ಳುತ್ತೆ. ಹಾಗೆ ಅವರಿಗೆ ಡೈಜೆಷನ್ ಚೆನ್ನಾಗಿ ಮಾಡೋಕ್ಕೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಇದು ಮೋಷನ್ನು ಏನಾದರೂ ಈಸಿಯಾಗಿ ಹೋಗಲಿಕ್ಕೆ ಇದು ಹೆಲ್ಪ್ ಆಗುತ್ತೆ ಸೊಪ್ಪು ಅಂತಲೇ ಹೇಳ್ಬೋದು. ತುಂಬಾ ಇದರಿಂದ ಯೂಸಸ್ ತುಂಬಾ ಇದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ಮಕ್ಕಳಿಗೆ ಯಥೇಚ್ಛವಾಗಿ ಪಾಲಕ್ ಸೊಪ್ಪನ್ನ ಬೇರೆ ಬೇರೆ ಆಹಾರ ರೀತಿಯ ಪದ್ಧತಿಯಲ್ಲಿ ಕೊಡಬೇಕು. ಸೊ ಈಗ ಅದಕ್ಕೆ ನಾನು ನನ್ನ ಮಗನಿಗೆ ಚಪಾತಿಗೆ ಇದನ್ನು ಪಾಲಕ್ ಸೊಪ್ಪನ್ನ ಡೈರೆಕ್ಟಾಗಿ ಕೊಡೋದ್ರಿಂದ ಅವನು ತಿನ್ನೋಲ್ಲ, ಹಾಗೆ ತರಕಾರಿನೂ ಸಹ ಡೈರೆಕ್ಟಾಗಿ ಅವನು ತಿನ್ನೋದಿಲ್ಲ. ಹಾಗಾಗಿ ಪಾಲಕ್ ಸೊಪ್ಪನ್ನ ನಾನು ಈ ಥರ ಬೇಯಿಸ್ಕೊಂಡು ಮಿಕ್ಸಿಗೆ ನುಣ್ಣಗೆ ರುಬ್ಕೊಂಡು ಅದಾದ ನಂತರದಲ್ಲಿ ನಾನು ಚಪಾತಿಗೆ ಉಪ್ಪು ಮತ್ತು ರುಬ್ಬಿಕೊಂಡಿರುವಂಥ ಪಾಲಕ್ ಸೊಪ್ಪನ್ನು ಗ್ರೇವಿನ ಆ್ಯಡ್ ಮಾಡಿ ನಾನಿಲ್ಲಿ ಚಪಾತಿನ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಪಾಲಕ್ ಸೊಪ್ಪಿನ ಜೊತೆಗೆ ನೀವು ಮೆಣಸಿನ್ಕಾಯಿನೂ ಸಹ ಆ್ಯಡ್ ಮಾಡ್ಕೋಬೋದು ಖಾರಕ್ಕೆ. ಈಗ ನೋಡಿ, ಈ ಥರ ನಾನು ಮುದ್ದೆ ರೀತಿಯಲ್ಲಿ ಈ ಕನ್ಸಿಸ್ಟೆನ್ಸಿಲಿ ನಾನು ಚಪಾತಿ, ನಾರ್ಮಲ್ ಚಪಾತಿ ನಾವು ಹೇಗೆ ಮಾಡ್ಕೊಳ್ತೀವಲ್ಲ ಹಾಗೆ ಮಾಡಿ ತೊಗೊಂಡಿದ್ದೀನಿ. ಇದರಲ್ಲಿ ಅರೌಂಡ್ ಒಂದು ನಾಲ್ಕರಿಂದ ಐದು ಚಪಾತಿ ಆಗಿದ್ವು. ಸೊ ಹಾಗೆ ನಾನು ಇವಾಗಲೇ ಉಂಡೆಗಳು ಸಹ ಮಾಡಿ ತೊಗೊಳ್ತಾ ಇದ್ದೀನಿ, ಸಣ್ಣ ಸಣ್ಣ ಉಂಡೆಗಳನ್ನಾಗಿ. ಅವನಿಗೂ ಸಹ ತಿನ್ನಿಸೋಣ, ಅವನಿಗೂ ಸಹ ಬ್ರೇಕ್ಫಾಸ್ಟ್ ಆಗಲಿ. ಆಲ್ರೆಡಿ ತುಂಬ ಲೇಟ್ ಆಗಿತ್ತು ಫ್ರೆಂಡ್ಸ್. ಮನೆಯವ್ರಿಗೆಲ್ಲ ಬ್ರೇಕ್ಫಾಸ್ಟ್ ಮಾಡಿ ನನ್ನ ಮಗನಿಗೆ ಮಾಡೋಷ್ಟರಲ್ಲಿ ತುಂಬಾ ಲೇಟ್ ಆಗೋಯಿತು. ಫಸ್ಟ್ ಮಕ್ಕಳಿಗೇ ಊಟ ಮಾಡಿ ತಿನ್ನಿಸ್ಬೇಕು. ಅದರಲ್ಲೂ ನನ್ನ ಮಗ ಎದ್ದಿದ್ದೆ ಲೇಟ್ ಇವತ್ತು, ಹತ್ತುವರೆ ಹನ್ನೊಂದು ಗಂಟೆ ಹತ್ತತ್ರ ಅವನು ಎದ್ದಿದ್ದು. ಹಾಗಾಗಿ ಅವ್ನ ಬ್ರೇಕ್ಫಾಸ್ಟು ಕೂಡ ಲೇಟ್ ಆಯಿತು. ಹಾಗೆ ನಾನು ಅವ್ನಿಗೆ ಕೊಡುವಂಥ ಸಿರಪ್ಗಳು ಕೂಡ ಕೊಡೋದು ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಅಮ್ಮ, ನಮ್ಮ ಅಪ್ಪ ಹಾಗೆ ನನ್ನ ತಂಗಿ ಅವ್ರಿಗೆಲ್ಲ ಬ್ರೇಕ್ಫಾಸ್ಟಿಗೆ ಹಾಕ್ಕೊಡ್ತಾಯಿದ್ರು. ಸೊ ನಮ್ಮ ಅಪ್ಪಾಜಿನೂ ಸಹ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಳ್ತಾಯಿದ್ರು. ನಾನು ಸ್ವಲ್ಪ ಕ್ವಿಕ್ಕಾಗಿ ಚಪಾತಿನ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇದನ್ನು ಮಕ್ಕಳಿಗೆ ಮಾಡಿಕೊಡಿ, ಇದರಲ್ಲಿ ತುಂಬಾ ಸತ್ವಗಳು ಸಿಗುತ್ತೆ ದೇಹಕ್ಕೆ ಅಂತಲೇ ಹೇಳ್ಬೋದು. ನನಗೆ ಎಷ್ಟು ಗೊತ್ತಿದೆ ಅದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫೈನಲಿ ಚಪಾತಿನೂ ಸಹ ನಾನು ಮಾಡ್ಕೊಂಡಿದ್ದಾಗಿದೆ. ಇನ್ನೇನು ನನ್ನ ಮಗನಿಗೂ ಸಹ ಬ್ರೇಕ್ಫಾಸ್ಟ್ನ ಮಾಡಿಸ್ತೀನಿ. ಹಾಗೆ ಫ್ರೆಂಡ್ಸು, ಇವತ್ತಿನ ನನ್ನ ಲಾಗ್ ಹೀಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಫ್ರೆಂಡ್ಸ್, ನಾವು ನಾನು ಒಂದು ವಸ್ತುನ ಎತ್ತಿಟ್ಕೊಂಡಿದ್ದೆ, ಅದು ಬಿಸಾಕೋದು ಬೇಡ ಅಂಥೇಳಿ. ನೋಡಿ ಇವಾಗ ನೀವು ನೋಡ್ತಾ ಇರ್ಬೋದಲ್ವ, ಲೈಟಿಂಗ್ಸ್ ನೀವು ನೋಡ್ತಾ ಇರ್ಬೋದು. ಈಗ ಚಿಕ್ಕ ಮಕ್ಕಳಲ್ಲಿ ಜಾತ್ರೆಗೆ ಲೈಟಿಂಗ್ಸ್ ಬರು ಬಲೂನ್ ಒಳಗಡೆ ಲೈಟಿಂಗ್ಸ್ ಬರುತ್ತೆ ನೋಡಿ, ಅದು ಆ ಲೈಟಿಂಗ್ಸ್ ಅದು ಅದನ್ನು ಬಿಸಾಕಿದ್ದನ್ನು ಎತ್ತಿಟ್ಟಿದ್ದೆ. ಆ್ಯಕ್ಚುಲಿ ನಾವು ಕ್ರಿಸ್ ಕ್ರಿಸ್ಮಸ್ ಡೇಗೆ ಹೋದಾಗ ಚರ್ಚಲ್ಲಿ ನಮ್ಮ ಫ್ರೆಂಡ್ ನನ್ನ ಮಗನಿಗೆ ಅಂತೇಳಿ ಕೊಡಿಸಿದ್ಲು. ಬಟ್ ಅವನು ಎಲ್ಲ ಹಾಳು ಮಾಡಿಬಿಟ್ಟ, ಬಲೂನ್ಸ್ ಎಲ್ಲ ಬ್ಲಾಸ್ಟ್ ಮಾಡಿ ಡಮ್ ಅನ್ಸ್ಬಿಟ್ಟಿದ್ದ. ಅದರೊಳಗಡೆ ಈ ವಯರ್ ಇತ್ತು. ಫೈನಲ್ ಇದು ಕೆಲ್ಸಕ್ಕೆ ಬಂತಂತಲೇ ಹೇಳ್ಬೋದು. ನೋಡಲಿಕ್ಕೂ ಸಹ ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್ ಫ್ರೆಂಡ್ಸ್. ಸಿಗೋಣ ನೆಕ್ಸ್ಟ್ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ನಿಮ್ಗೆಲ್ರಿಗೂ ಬಾಯ್.